ಬೀದರ್ನಲ್ಲಿ ದರೋಡೆಕೋರರ ಹಣ ಕಳವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ದರೋಡೆಕೋರರನ್ನ ಬಂಧನ ಮಾಡಲಾಗಿದೆ ಹೈದರಾಬಾದ್ನಲ್ಲಿ. ಸೊ ಬೀದರ್ನಲ್ಲಿ ಆಗಿರುವಂತಹ ಶೂಟೌಟ್ ಪ್ರಕರಣ ಇದು, ಹಣ ಕಳವು ಪ್ರಕರಣ. ಹೈದರಾಬಾದ್ನಲ್ಲಿ ಓರ್ವ ದರೋಡೆಕೋರನ ಬಂಧನ ಆಗಿದೆ. ದರೋಡೆ ಆಗಿದ್ದ ತೊಂಬತ್ತು ಲಕ್ಷ ರೂಪಾಯಿ ಬೀದರ್ ಪೊಲೀಸರು ಈಗ ವಶಕ್ಕೆ ಪಡೆದುಕೊಂಡಿದ್ದಾರೆ. ಹೈದರಾಬಾದ್ನಲ್ಲಿ ಹದ್ದಿನ ಕಣ್ಣಿಟ್ಟಿದ್ರು ಬೀದರ್ ಪೊಲೀಸರು. ಹೈದರಾಬಾದ್ನಲ್ಲಿ ಬಸ್ ಹತ್ತುವಾಗ ಟ್ರಾಲಿ ಚೆಕ್ಕಿಂಗ್ ಮಾಡಲಾಗತ್ತೆ. ಆ ಚೆಕ್ಕಿಂಗ್ ವೇಳೆ ದರೋಡೆಕೋರನಿಂದ ಫೈರಿಂಗ್ ಕೂಡ ಆಡ್ಲಾ ಮಾಡಲಾಗತ್ತೆ ಅಲ್ಲಿ. ಬೆಳಗ್ಗೆ ಬೀದರ್ನಲ್ಲಿ ಸಿ ಎಂ ಎಸ್ ಸಿಬ್ಬಂದಿಯ ಮೇಲೆ ಗುಂಡು ದಾಳಿ ಆಗತ್ತೆ. ಹೈದರಾಬಾದ್ ಸಮೀಪದ ಗೌಳಿಗೂಡ ಸಮೀಪ ಬಳಿ ಅಟ್ಯಾಕ್ ಮಾಡಲಾಗಿದೆ. ಹೈದರಾಬಾದ್ನಲ್ಲಿ ಓರ್ವ ದರೋಡೆಕೋರ ಪೊಲೀಸರ ವಶದಲ್ಲಿದ್ದಾನೆ, ಇನ್ನೊಬ್ಬ ಎಸ್ಕೇಪ್ ಆಗಿದ್ದಾನೆ. ತೊಂಬತ್ತು ಲಕ್ಷ ರೂಪಾಯಿ ಈಗ ಬೀದರ್ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಹಾಡ ಹಗಲೇ ನಿನ್ನೆ ಬೀದರ್ನಲ್ಲಿ ಈ ದರೋಡೆಕೋರರು ಗುಂಡನ್ನು ಹಾರಿಸಿರುವಂಥದ್ದು. ಇಬ್ಬರು ಬಲಿಯಾಗಿದ್ರು ಅಮಾಯಕರು. ಆ ಹಣವನ್ನು ಎ ಟಿ ಎಂಗೆ ಹಾಕುವಂಥ ಟೈಮಲ್ಲಿ ಇವರೆಲ್ಲ ಪ್ಲಾನ್ ಮಾಡಿಕೊಂಡು, ಇಬ್ಬರು ಪ್ರೀ ಪ್ಲಾನ್ ಮಾಡಿಕೊಂಡೇ ಈ ಕೆಲಸವನ್ನು ಮಾಡಿದರು. ಸ್ಥಳದಲ್ಲೇ ಒಬ್ಬನ ಸಾವಾದರೆ ಹಾಸ್ಪಿಟ್ಲಲ್ಲಿ ಒಬ್ಬನ ಇನ್ನೊಬ್ಬನ ಸಾವಾಗಿತ್ತು. ಅಲ್ಲಿಂದ ಎಂಟು ತಂಡಗಳನ್ನು ರಚನೆ ಮಾಡಿ ಪೊಲೀಸರು ಕೂಡ ಹದ್ದಿನ ಕಣ್ಣಿಟ್ಟಿದ್ರು. ನಿನ್ನೆ ಒಂಬತ್ತುವರೆ ಹತ್ತು ಗಂಟೆ ಸುಮಾರಿಗೆ ರಾತ್ರಿ ಸಿಕ್ಕಿ ಬಿದ್ದಿದ್ದಾರೆ. ಬೀದರ್ನಲ್ಲಿ ಆಗಿರುವಂಥ ಶೂಟೌಟ್ ಹಣ ಕಳವು ಪ್ರಕರಣ ಇದು. ಹೈದರಾಬಾದ್ನಲ್ಲಿ ಸಿಕ್ಕಾಕಿಕೊಂಡಿದ್ದಾನೆ. ಈತನಿಂದ ತೊಂಬತ್ತು ಲಕ್ಷ ರೂಪಾಯಿ ರಿಕವರಿ ಮಾಡಲಾಗಿದೆ. ಈ ಹಣವನ್ನು, ಸಿಬ್ಬಂದಿಯವರ ಹಣವನ್ನು ಎ ಟಿ ಎಂಗೆ ಹಾಕಬೇಕಾದ್ರಲ್ಲಿ ಸೆಕ್ಯೂರಿಟಿ ನೀಡಬೇಕಾಗತ್ತೆ, ಗನ್ಮ್ಯಾನ್ ಇರಬೇಕಾಗತ್ತೆ ರೂಲ್ಸ್ ಪ್ರಕಾರ. ಅದೇನೂ ಇರಲಿಲ್ಲ. ಹಾಡ ಹಗಲೇ ಜನನಿಬಿಡ ಪ್ರದೇಶದಲ್ಲಿ ಈ ರೀತಿಯಾಗಿ ಶೂಟೌಟ್ ಆಗತ್ತೆ, ಗುಂಡಿನ ದಾಳಿ ಆಗತ್ತೆ ಅಂತಂದರೆ ಇವರಿಗೆ ಕಾನೂನಿನ ಭಯ ಇರೋದಿಲ್ಲ. ನೋಡಿ, ಇನ್ನೊಂದು ವಿಂಡೋದಲ್ಲಿ ಗಮನಿಸ್ತಾ ಇದ್ರಿ ಯಾವ ರೀತಿಯಾಗಿ ಆ ಹಣದ ಟ್ರಂಕ್ ಏನಿರುತ್ತಲ್ಲ ಅದನ್ನು ಎತ್ತಿಡೋದಕ್ಕೆ ಯಾವ ರೀತಿಯಾಗಿ ಹೆಣಗಾಡ್ತಿದ್ದಾರೆ ಅಂತ. ಆ ಪ್ರಕರಣ ಬೆಳಕಿಗೆ ಬಂದಾದ ನಂತರ ಇಡೀ ರಾಜ್ಯದಾದ್ಯಂತ ಸಾಕಷ್ಟು ವಿರೋಧ ವ್ಯಕ್ತ ಆಗುತ್ತೆ. ಅದರಲ್ಲಿ ಹತ್ತತ್ರ ಒಂದು ಕೋಟಿ ರೂಪಾಯಿ ಇತ್ತು, ತೊಂಬತ್ಮೂರಕ್ಕಿಂತ ಹೆಚ್ಚು ಲಕ್ಷ ರೂಪಾಯಿ ಇತ್ತು. ಸೊ ಹಂಗಾಗಿ ಯಾವ ಧೈರ್ಯದ ಮೇಲೆ ಅಂದರೆ ಈ ರೀತಿಯಾಗಿ ಶೂಟೌಟ್ ಮಾಡಿನೋ ಅಥವಾ ಆ ಖಾರದ ಪುಡಿ ಎರಚಿ ಇದನ್ನು ತೆಗೆದುಕೊಂಡು ಹೋದ್ರೆ ನಮ್ಮನ್ನು ಯಾರು ಹಿಡಿಯೋದಿಲ್ಲ ಅಂತಾನ ಅಥವಾ ಏನು ಗೊತ್ತಿಲ್ಲ, ಅವರ ಮನಸ್ಥಿತಿ ಹೇಗಿತ್ತು ಏನೋ ಗೊತ್ತಿಲ್ಲ. ಆದರೆ ಜನ ಓಡಾಡುವಂಥ ಜಾಗ ಅದು. ರಾಜಾರೋಷವಾಗಿ ಗುಂಡು ಹಾರಿಸಲಾಗತ್ತೆ, ಸ್ಥಳದಲ್ಲಿ ಒಬ್ಬನ ಸಾವಾಗತ್ತೆ. ಒಟ್ಟು ನಾಲ್ಕು ಜನ ಬಂದಿರ್ತಾರೆ ಆ ಒಂದು ವ್ಯಾನಲ್ಲಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.